ನಾ ಹೋಗಿ ಅಲ್ಲಿ ಇಸ್ಕೊಂಡ್ ಬರ್ತೀನಿ. ನೀವು ನಾಲ್ಕು ಮಂದಿ ಇಲ್ಲೇ ಕುಂದ್ರಿ, ಮತ್ತ ಎಲ್ಲಿ ಹೋಗಕ್ ಹೋಗ್ಬೇಡ್ರಿ. ಲೇ ಪಾ, ಕರಿ ಹೇಳಿ ನಾ ಅಲ್ಲಿ ಹೋಗಿ ಹಾದಿಂದ ನನಗೆ ಅಸಹ್ಯ ಆಗ್ಬಾರ್ದಲ್ಲಪ್ಪ. ನೀವು ಅಲ್ಲಿ ಕೊಟ್ಟಿದ್ರ ಕರಿಯ.
ಅವಂಗ ಕೊಟ್ಟೈತ್ರಿ.
ಲೇ ಅಪ್ಪ, ಅವ್ ಕೊಡ್ಲಿಲ್ಲ ನಾ ಎಲ್ಲಿಂದ ತರ್ಲಿ?
ಅವನ ಹೆಂಡತಿ ಕೊಳ್ಳಾಗಿನ ತಾಳಿ ಬಿಚ್ಕೊಂಬಾರಲಿ.
ನನಗಲ್ಲಿ.
ಈಗ ನೀ ನಮ್ ಜೋಡಿ ಕೂಡಿ ಅಂದ ಮ್ಯಾಗ ನೀನು ನಮ್ಮವಲೆ ಹೋಗ್ಲಿ.
ಇವ್ಲಿ ತಾನೆ.
ಅವ ಹೇಳಿದ್ ಬರೋಬ್ಬರಿ ಇತ್ತು ತಗೋರ್ಲೆ.
ಆರ್ಮಪ್ಪ, ನಿಮ್ಮ ಜೋಡಿ ಕೂಡ್ಸೆ ನಾನು ಲೇ ಲೇ ಅನ್ಸೋದು. ಏ ಹುಚ್ಚ ಮಗನ, ನೀ ಏನಂತಿ ನೋಡ.
ನಾನೇನನ್ನಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸ, ಕೂಡಲ ಸಂಗಮ ದೇವ.
ಓ, ಬಸವಣ್ಣವ್ರ ತತ್ವ ಹೋದ್ರಿವ್ರ ಅಜ್ಜಾರ್. ಆಯ್ತು ಮಕ್ಕಳ, ಹೋಗ್ತೀನಿ ಈಗ. ಅವ ಕೊಟ್ಟ ಪಾಡಾತ, ಅವ ಕೊಡ್ಲಿಲ್ಲ ನಿಮ್ಮವ್ರು ನಿಮ್ಮ ನಾಲ್ಕು ಮಂದಿ ಮೈ ಮೇಲೆ ಚರ್ಮ ಸುಳಿದು ಬಿಡ್ತಾರ ಮಕ್ಕಳ. ಇಲ್ಲೇ ಕುಂದ್ರಿ, ನಾ ಬರು ಮಟ ಎಲ್ಲೂ ಹಾಕೋಬೇಡ್ರಿ. ಹುಡುಗದಾನೋ ಇಲ್ಲೇನು? ದುರ್ಗಪ್ಪ, ಏ ತಮ್ಮ ದುರ್ಗಪ್ಪ. ಎಲ್ಲಿ ಹೋಗ್ಯಾನವ? ಅದಾನೋ ಇಲ್ಲ ಮನ್ಯಾಗ? ಇನ್ನೇ ಮುದ್ರಿದ್ರ. ತಮ್ಮ ದುರ್ಗಪ್ಪ.
ಯಾರದು? ಓ ಶೆಟ್ರ, ನೀವ್ರಿ? ಬರ್ರಿ. ಏನ್ರಿ ಶೆಟ್ರ, ಈ ಕಡೆ ನೀವು ಬಂದ್ರಿ?
ಏನಿಲ್ಲಪ್ಪ, ನಿನ್ ಕಡೆ ಒಂದ್ ಜರ ಕೆಲಸ ಇತ್ತು ನೋಡು.
ಹೌದು ಶೆಟ್ರ, ಏನ್ರಿ?
ಅದ ನಮ್ಮ ಹುಡುಗರು ಒಂದು ಕೆಲಸ ಮಾಡಿದ್ರ, ಅದ್ರ ಸಲುವಾಗಿ ನಾವ್ ವಿಚಾರ ಮಾಡಕ್ ನಿನ್ನ ಕಡೆ ಬನ್ನಿ ನೋಡು.
ಏನ್ ಹೇಳ್ರಿ ಸರ್ ಶೆಟ್ರ?
ಅದ ನಮ್ಮ ಜರ ಹುಡುಗರು ನಾಕ ಅವು ನಿನ್ನ ಕಡೆ ಇರೋ ತಾಳಿ ಬತ್ತಿ ಏನಾರು ಇಟ್ಟಾವೇನೋ ಅಂತ ವಿಚಾರ ಮಾಡಕ್ ಬಂದಿದ್ ನಾವು.
ಹ್ಞೂ. ಅವ್ರ ನಾಲ್ಕು ಮಂದಿ ಬಂದಿದ್ರಿ ಸೆಟ್ರ, ಮೋಡ್ಕಾ ತೊಂಬರು ತಗೋತಾನಂದ್ರ ಅವ್ರ ತಾಳಿನ ಒತ್ತಿ ಇಟ್ಕೊಂಡ್ರಿ. ಅದ್ರ ಸಂಬಂಧ ಇವ್ರು ಎಲ್ರು ಹೋಗಿ ಮಾರ್ಗೇರಾರ ಅಂತ ಹುಚ್ಚ ಹೋಳಿ ಮಕ್ಕಳ, ಅದಕ್ಕ ಒಂದ್ 500 ರೂಪಾಯಿ ಕೊಟ್ಟು ಕಳಿಸಿ ದೇವ್ರ ಜಗಳಾಗ ಇಟ್ಟನ್ರಿ ಸೆಟ್ರ. ಅದ ನಿಮ್ದ ಏನ್ರಿ ಸೆಟ್ರ? ತಗೊಂಡ್ ಕೊಡ್ತೇನ್ರಿ.
ನಂದಲ್ವೋ ಯಪ್ಪ, ಅದು ಅದು ನಾ ಕಟ್ಟೋದು ಅಡ್ಡಾಡ್ತೀನಿ ತಾಳಿಯಣ. ಏ ಏನಿಲ್ಲ, ಹುಚ್ಚಪ್ಪ ಹುಚ್ಚಪ್ಪ ತಮ್ಮ, ಅದನ್ನ ನಮಗೆ ಕೊಟ್ಬಿಡ್ಲ. ನಿನಗೇನದ 500 ರೂಪಾಯಿ ಕೊಡೋದೈತ್ಲ, ನಾ ಕೊಡ್ತೀನಪ್ಪ ಅದನ್ನ.
500 ರೂಪಾಯಿ ಆಗುದಿಲ್ರಿ ಸೆಟ್ರ, ಅದು ಹೆಣ್ಮಕ್ಳು ಪೂಜೆ ಮಾಡಿ ಇಟ್ಟಾರ್ರಿ, 1000 ರೂಪಾಯಿ ಕೊಡ್ರಿ.
1000 ರೂಪಾಯಿ?
ಹ್ಞೂನ್ರಿ.
ಆಯ್ತಲ್ಪ, 1000 ರೂಪಾಯಿಕ ಕೊಟ್ಟು ಬಿಡ್ತೀನಿ, ಕೊಟ್ಟು ಬಿಡೋದನ್ನ.
ಆಯ್ತು ಹೇಳ್ರಿ ಸೆಟ್ರ, ಇಲ್ಲೇ ನಿಂದ್ರಿ ಸೆಟ್ರ, ತೊಗೊಂಬರ್ತೇನ್ರಿ.
ಆಯ್ತು. ಪುಣ್ಯ ಹಡ್ಸಿ ಮಕ್ಕಳು 500 ರೂಪಾಯಿಗೆ ಇಟ್ಟಾರ ಇವ್ರು. ಅವ್ರು ಇವ್ರು ಎಲ್ಲರೇ ಬೇಷಂಗೆ ಸಾಲ ಮಾಡಿ ತಕೊಂಡಿದ್ರಂದ್ರ ಅವನವ್ ನಾನು 1 ಎಕರೆ ಹೊಲನ ಮಾರ್ಬೇಕಾಕಿತ್ತು ಈ ತಾಳಿ ಸಲುವಾಗಿ. ಸಾಕಾತಪ್ಪ. ಅವನವನು ಏಳೇಳು ಜನ್ಮಕ್ಕೂ ಯಾರು ಹಿರ್ತಾನು ಮಾಡಕ್ ಹೋಗ್ಬಾರ್ದು ನೋಡಿ ನಿನ್ನ ಮ್ಯಾಲ. ಅಲ್ರಿ, ಅವನವ್ನು ಹಿರ್ತಾನ ಮಾಡಿದ್ರ ಮ್ಯಾಲ ಮೈ ಮ್ಯಾಲ ಬರ್ತೈತಲ್ರಿ ಇದು. ಅದಕ್ಕ ಗೌಡ್ರಿಗೆ ಹೇಳ್ಬಿಡ್ತೀನಿ, ಇನ್ನು ಗೌಡ್ರ ನಮಗ್ ಊರಾಗ ಹಿರ್ತಾನ ಆಗಂಗಿಲ್ಲ, ಇನ್ನೇನಿದ್ರು ನೀವು ಹೋಗ್ರಿ, ನಮ್ಗೆ ಸಾಕ್ ಸಾಕಾಗೈತಿ ಅಂತ ಹೇಳ್ಬಿಡ್ತೀನಿ ಮಾರ. ಇವ್ರ ಅವ್ರು ಇವ್ರ ಬೆನ್ನತ್ತಿ ನಾವೆಲ್ಲ ಕಾಲ್ವರ್ ತೊಗೊಂಡ್ ಬಡ್ಸ್ಕೋದಾಗೈತಿ ಹೋಗು.
ತೋರಿ ಸೆಟ್ರ.
ಇದ ತಮ್ಮ ತಾಳಿ ಅವ್ರದ್ದು ಅದಲ್ಪ ಇದು.
ಏ ಅವ್ರದ ರೀ ಸೆಟ್ರ.
ಮತ್ತೆ ಎಲ್ಲಿ ನಿನ್ ಹಿಂತಿದ್ ಕೊಟ್ಟ ಅಂತ ಅಂಜಿಕೆ ನನಗೆ. ನಿನ್ ಹಿಂತಿದ್ ಯಾವುದು, ಅವನ್ ಹಿಂತಿದ್ ಯಾವುದು, ನಮಗೇನ್ ಗೊತ್ತಾಗ್ಬೇಕಾದ್ರ. ಆಯ್ತಲ್ಪ.
ಏನಂದ್ರಿ ಸೆಟ್ರ?
ಏನಿಲ್ಲ, ಹೋಗಿ ಕೊಡ್ತೀನಪ್ಪ. ನೀನು 500 ರೂಪಾಯಿ ನಾ ಕೊಡ್ತೀನಪ್ಪ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ಆಯ್ತ್, ಲಘು ಕಳ್ಸ್ರಿ ಸೆಟ್ರ.
ನಾ ಕಳಿಸಿ ಬಿಡ್ತೀನಿ ನಾ ಬರ್ಲಿಪ್ಪ.
ಹ್ಞೂ ರೀ ಸೆಟ್ರ. ಹ್ಞೂ ಬರ್ರಿ ಸೆಟ್ರ. ಸೆಟ್ರ ರೊಕ್ಕ ಲಘು ಕಳ್ಸ್ರಿ ಸೆಟ್ರ, ಇಲ್ಲಿ ಕರ್ ನಮ್ಮ ಹುಡುಗರ ನಿಮ್ಮ ಮನಿ ಕಳಿಸ್ತಾನ ನೋಡ್ರಿ ಸೆಟ್ರ.
ಏ ಬ್ಯಾಡೋ ಮಾರ, ನಿಮ್ಮ ಹುಡುಗರು ನಮ್ಮನಿಗೆ ಕಳ್ಸೋದು ಬೇಡ. ಮತ್ ನಿಮ್ಮ ಹುಡುಗರು ನಮ್ಮನಿಗೆ ಬಂದು ನಮ್ಮ ಮನ್ಯಾನ ಹುಡುಗರು ತಗೊಂಡ್ 4 ಗಂಟೆಗೆ ಹೋಗ್ಬಾರ್ದು. ಆಯ್ತಲ್ಪ, ನಿನ್ ರೊಕ್ಕ ಹೋದಲು ಒಟ್ಟು ಆ ಕೇಸ್ ಮುಗಿಸಿ ಈ ನಿನ್ ಕೇಸ್ ಮುಗಿಸ್ತಾನ ಆತಿಲ್ಲ. ಕಡಿಕ್ ನಾನ ಬಂದ್ ಕೊಡ್ತಾನ ಆತಿಲ್ಲೇ.
ಆಯ್ತಲ್ರಿ ಸೆಟ್ರ, ಹೋಗ್ ಬರ್ರಿ, ಲಘು ಕಳ್ಸ್ರಿ ಸೆಟ್ರ.
ಏನ್ ಚಿಂತೆ ಮಾಡ್ತೀವ, ಬರ್ಲೇ. ಓ ಸರ್, ಏನ್ ಮಾಡಾಕತ್ತೀರಿ ಅಲ್ಲಿ?
ಸಿಂಹ ನೀರು ಕುಡಿಯಾಕತೈತಿ ಸರ್.
ನನ್ನ ಮಗನ.
ಲೇ ದೋಸ್ತ, ಶೆಟ್ರ್ ನಕ್ಕೋತ ಬರಾಕತ್ತಾರ, ಕೆಲಸ ಪಾಸ್ ಆಗೈತಿ ಲೇ.
ದೋಸ್ತ, ನಿನ್ ಹೆಂಡತಿಗೆ ಮತ್ತ ಮರಳಿ ಮಾಂಗಲ್ಯ ದಾನ ಮಾಡೋದಾತ್ ನೋಡ್ಲಿ ನೀ.
ಮತ್ತ ತಾಳಿ ಕಟ್ಟಬೇಕಾದ್ರ ನಮ್ಮನ್ನ ಕರಿಬೇಕಪ್ಪ ನೀನು.
ನಿಮ್ಮನ್ ಬಿಟ್ಟು ಕರ್ತೀರಲ್ಲೇ.
ಪಾರ್ಟಿ ಮಿಸ್ ಮಾಡಿ ಮತ್ತ.
ಅಣ್ಣ ಮತ್ ನೀನ ಒಬ್ಬ ಕಟ್ ತಾಳಿನ.
ಲೇ
ಬರೀ ಇಂಥವ್ ಮಾತಾಡ್ತಾರ ನೋಡಿ ನೀವು. ಏ ನಿಮ್ಮನ್ನೆಲ್ಲ ಬಿಟ್ಟು ಕಟ್ತೀನಿ ಇಲ್ಲೇ, ನಿಮ್ಮನ್ನ ಮುಂದೆ ಕುಂದ್ರಿಸಿ ನೀವು ನಾಲ್ಕು ಮ್ಯಾಗ ಹಾಕಿ ಕೊಳ್ಳಿಕ್ ತಾಳಿ ಕಟ್ತೀನಿ.
ಆ ಬೆರಿಕಿ.
ದೋಸ್ತ, ಏನ ಮಾತಾಡಕತ್ತಿರಲ್ಲ ನಕ್ಕೊಂತ?
ಯವ್ವ ಯವ್ವ.
ಅದು ತಾಳಿ ಬಂತತ್ತ.
ಏ ಯಾಕೋ?
ಹಾ.
ತಾಳಿ ಬಂತತ್ತ, ಅದಕ್ಕ ತಾಳಿ ವಾಪಸ್ ಕಟ್ಟುವತ್ತಾಗ ನಮ್ನೆಲ್ಲ ಕರ್ದ ಕಟ್ಬೇಕನ್ನ ಇವ.
ಹ್ಮ್. ಹಾ ಹಾ, ಏ ಹೌದು, ನಮ್ ಕರಿಬೇಕು.
ಅದಕ್ ಏ ಕರ್ತೀವ್ರಪ್ಪ.
ಏ ಮತ್ತೆ.
ಆದ್ರ ಒಂದ್ ಕೆಲಸ ಮಾಡೋಣ ಅಲ್ಲಿ, ಹೆಂಗಿದ್ರು ಕಟ್ತಿರ್ತೀನಿ.
ಹಾ.
ಈ ಸಲ ಅವ್ರ ರೊಕ್ಕಗ ಕಟ್ಬಿಡ್ಲಿ ಅಲ್ಲಿ.
ಅವ್ರ ರೊಕ್ಕಗ ಕಟ್ಟಿಬಿಡು ದೋಸ್ತ, ಆಗುದು ಆಗ್ಬಿಡ್ಲಿ ಅವ್ನು.
ಮತ್ ಕಟ್ಟಿಸ್ಬೇಕತ್ ಮಾಡ್ರಿ ಏನ್ಲಿ ಇಬ್ರು ಕೂಡಿ ನಮ್ನ?
ಏ ಬೇಡಪ್ಪ, ಬೇಡ, ದೊಡ್ಡದಾಗತ್ತದು ಬೇಡ.
ಇವನ ಹಗಲಿನ ಹಗಲಿನ ಹೊರತಾಳ ಏನ ಆಕೆ.
ಹ್ಮ್.
ಶೆಲ್ಲಿದ್ಲ ಅಂದ್ರ ಏನ್ ಮಾಡ್ತಿ?
ಸೆಟ್ ಸೆಟ್ ಬಂದ, ಸೆಟ್ ಬಂದ, ಸುಮ್ಮನೆ ಸೆಟ್ ಬಂದು.
ಬರಿ ಶೆಟ್ರ, ಬರಿ ಶೆಟ್ರ.
ಸರಿ.
ಸುದ್ದ ಆತ್ಮಲ್ಲಿ. ಹಾ.
ಏ ನೀವು ನೀವು ಹೋದ್ಮೇಲೆ.
ನಾ.
ನೀವು ಹೋಗಿರಲ್ರಿ ಶೆಟ್ರ, ಸುದ್ದ ಮಾಡ್ಕೊಂಡ್ ಬರ್ತಾರ ನಮಗ್ ಗೊತ್ತೈತ್ರಿ.
ಹಾ. ಏ ಡೆಫಿನೆಟ್ಲಿ.
ನಮ್ ಶೆಟ್ರು ಇಂತ ದೋ ನಂಬರ್ ದಗದೆಲ್ಲ ಸಕ್ಸಸ್ ಆಕಾವ.
ಬಾ. ಅಗಲಾನ್ ತೆಗಿದ್ರೆ ಬಗಲಾನ್ ತೆಗಿಬೇಡ. ಈಗ ಏನ್ ವಿಷಯ ಅಟ್ಟ. ಲೇ ಲೇ, ಹೋಲ್ ಬಿಡ್ಲಿ, ಹಾಳು ಉಪ್ಪದಿಪ್ಪಿ ಬಿಡ್ರಿ ಅದನ್ನ. ಅನ್ನಂಗ್ ತಮ್ಮ, ಅದು ತಾಳಿ. ಏ ತಮ್ಮೆ, ಇದೌದ ನೋಡ್ಲಿ ನೀ ಕಟ್ಟಿದ ತಾಳಿ.
ದೋಸ್ತ, ತಾಳಿ ಕಟ್ಟಿದ್ದಷ್ಟ ನೆನಪೈತ್ಲಿ, ಆದ್ರ ಆ ತಾಳಿಗ್ ಡಿಸೈನ್ ಹೆಂಗಿತ್ತಂತ ಈಗ ಗೊತ್ತೇ ಇಲ್ಲ.
ಒಂದ್ ಸ್ವಲ್ಪ ವಿಚಾರ ಮಾಡಿ ಕರೆಕ್ಟ್ ಹೇಳಲಿ.
ಲೇ ಯಪ್ಪ, ನಮ್ಗೆ ಯಾವ್ದಾರ ಹಾಕಿರುವತ್ತಕ ತಾಳಿ ಮಾತ್ರ ತಂದಾರಲು. ಹೋಗಿ ಹೋಗಿ ಅಕ್ಕ ಕೊಡುನು, ಇದನ್ ಮಾಡಿ ಕಳಿಸ್ತಾಳಕಿ ನಮ್ಮನ್ನ. ನಮ್ಮನ್ನ ಬಿಟ್ರೆ ಸಾಕಾಗೈತಿ.
ಇದ ಅಂತೀಯ, ಇದ ಅಂತೀಯ.
ಇದಾರ ಇರುವತಕ ಮತ್ತೊಂದರ ಇರುವತಕ ಯಾಕೆ ಬೇಕಲಿ?
ನನ್ನ ಮಗನ, ನೀ ಹೋಗಿ ಅಲ್ಲಿ ಕೊಟ್ಟಿದ್ದ ಇದ ತಾಳಿ, ಮತ್ತೆ ಆ ತಾಳಿ ಅರ್ಧ ಬದ್ಲಿ ಮಾಡ್ತಾರ ತಿಳ್ಕೊಂಡು ಎಲ್ಲಿ ನೀ?
ಇಲ್ಲಲ್ರಿ.
ಏ ಏನಲೇ, ಅರ್ಧ ಬದ್ಲಿ ಮಾಡಂಗಿಲ್ಲ ತಾಳಿ. ಯಾರ ತಾಳಿ ಯಾರು ಮತ್ತು ಕಟ್ಕೊಳಂಗಿಲ್ಲ.
ಹ್ಮ್.
ಒಟ್ಟು ಮಕ್ಕಳ ನಡ್ರಿ.
ಹೌದಲ್ಲಿ.
ಗೌಡ್ರ ಸಾಟ್ರ, ಇನ್ನೊಂದ್ ಕೆಲಸ ಮಾಡ್ಬೇಕಾಗಿತ್ತು.
ಏನ್ಲಿ?
ಈಗ ಅಲ್ಲಿ ಹೋಗಿ ಏನ್ ತಂದ್ರಲ್ಲ, ಹಂಗ ಒಂದ್ ಮಾತು ಹೇಳಿ ಬರ್ಬೇಕಾಗಿತ್ತು.
ಏನತ್ತ?
ಇನ್ನೊಮ್ಮೆ ನಮ್ಮ ಹುಡುಗರು ಯಾವ ತಗೋ ಸಾಮಾನ್ ತಗೊಂಬಂದು ಪಟ್ಟ ತಗೊಂಡು ಇಟ್ಕೋ ಅಂತೇಳಿ.
ಹಾಲ್ ಮರಿ ನಿಮ್ಮವ್ರು ನಿಮಗ
ಯಪ್ಪ, ಈಗ ಕಾಲ ಕಾಲ ಮರಲಿ ಬಡಸ್ಕೊಂಡದ್ ನೆನಪಾಗಿಲ್ಲ ನಿನಗ, ಮತ್ತ ಬಡಸ್ಬೇಕತಿ ಇನ್ನ.
ಪುಣ್ಯಾತ್ಮ ನಡಿ. ಹಾ
ಬೇಡ.
ನಡ್ರಿಲೇ.
ನಡಿ ಸರ, ಕೂತ್ರಲೆ ಹೇಳ್ರಿ, ತಾಳಿ ಸಿಕ್ಕತಿ ಕೊಟ್ಟು ಬರುನು. ಗೊತ್ತೀವ್ ಹಂಗ ಬ್ಯಾರದ ಯಾ.
ಇಷ್ಟೈತ್ ನೋಡ್ರಿ ಗೌಡ್ರ ನನ್ ಕತಿ.
ಬಾ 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 ಬಾ, ಇಷ್ಟೆಲ್ಲ ಘಟನೆ ನಡೆದತ್ವೆ ನಿನ್ ಜೀವನದಾಗ? ಅಲ್ಲ, ಇಷ್ಟೆಲ್ಲ ಆದ್ರೂ ಇವ್ರು ಯಾರು ನನಗ ಒಂದ್ ಮಾತು ಹೇಳಿಲ್ಲ ಅಲ್ಬೇ?
ನಾ ಎಷ್ಟು ಸರಿ ಹೇಳ್ತೀನಿ ಹೇಳ್ತೀನಿ ಅಂದ್ರೆ ಇವ್ರ ಅದಾರ ನೋಡ್ರಿ. ನಾ ಅದೇ ನಮ್ಮ ಹಿರೇ ಮನುಷ್ಯ, ಅವ್ರ ಮುಂದೆ ಯಾಕೆ ಹೇಳ್ತಿ, ಗೌಡ್ರ ಮುಂದೆ ಯಾಕೆ ಹೇಳ್ತಿ, ನಾನೇ ನ್ಯಾಯ ಬಗೆಹರಿಸ್ತೀನಿ ಅಂತ ಹೇಳಿ ನನ್ನ ಜೀವನನ ಹಾಳು ಮಾಡಿಟ್ರಿ ಇವ್ರೆಲ್ಲರೂ.
ಅಲ್ವಾ, ಎಲ್ಲ ನನ್ನ ಮೇಲೆ ಅಪೋದ ಹೊರಿಸ್ತಿಲ್ಲ ನೀ. ಅಲ್ಲ, ನಾನ್ ನಿನಗ ತಾಳಿ ತಂದು ಕೊಟ್ಟಿದ್ನಿಲ್ವಾ? ಮತ್ ನೀ ಚಂದ ಗಂಡ ಜೋಡಿ ಬಾಳೆ ಮಾಡ್ಬೇಕು, ಬಿಟ್ಟು ಯಾಕೆ ಹೋದಿ ಅಷ್ಟಿದ್ದಕ್ಕಿ?
ಯಾ ಹೆಂಡ್ತಿನೂ ಗಂಡನ ರೊಕ್ಕ ಸಂಬಂಧ ಬಂಗಾರ ಸಂಬಂಧ ಬಿಟ್ಟು ಹೋಗಂಗಿಲ್ರಿ. ನಾನು ರಗಡ್ ಕಷ್ಟಪಟ್ಟ ಬಾಳೆ ಮಾಡೀನಿ, ಅವ ಗಂಡ ಕುಡುಕರಿರ್ಲಿ ಅಂತವರ ಇರ್ಲಿ ಅಂತ ಹೇಳಿ. ಆದ್ರ ಈ ಬಾಡ್ಯಾನ ಮಕ್ಳು ಏನ್ ಮಾಡ್ಯಾರ ಕೇಳ್ರಿ ಇವ್ರಿಗೆ.
ಯವ್ವಾ, ಏನ್ ಮಾಡಿದ್ರವ ಅಂತದ್ದು?
ನನ್ ಗಂಡ ಕುಡಿಸಿ ಕುಡು ನಿಷೇಧಕ ಇವ ಅದ ನೋಡ್ರಿ, ನನ್ನ ಮಗಳ ಮದ್ವೆ ಆಗ್ತೀನಿ ಅಂತ ಕೇಳ್ತೇನ್ರಿ ಬಾಡ್ಯ.
ಏನ್ ಹೇಳಾಕ್ತೀಯವ್ವ ನೀ?
ನನ್ನ ಜೀವನ ಅಂತೂ ಹಾಳಾಗ್ ಹೋಗೈತಿ. ನನ್ನ ಮಗಳು ಇನ್ನು ಹಾಲ್ ಕುಡಿ ಕಂದಮ್ಮ ಐತಿ, ಇವ ಮುದೋಡಿ ಆಗ್ಯಾನ. ಇವನ್ ಸಂಬಂಧ ನನ್ನ ಗಂಡ ದಿನ ರಾತ್ರಿ ಹೊಡ್ಯಾಕತ್ತಾರಿ ನನಗ. ಇವ್ರೆಲ್ಲ ಸೇರಿ ನನ್ ಮಗಳ ಜೀವನಾನು ಹಾಳ್ ಮಾಡ್ತಾರ ಅಂತ ಹೇಳಿ ತವ್ರ ಮನೆಗ್ ಹೋಗಿ ಮುಖ ತೋರ್ಸದ್ ಬೇಡ ಅಂತ ನನ್ ಮಗಳ ಕರ್ಕೊಂಡು ದೂರ ಹೋಗಿ ಜೀವನ ಮಾಡೀನ್ರಿಪ್ಪ ನಾನು. ನೀವ ಹೇಳ್ರಿ, ನನ್ನ ಜೀವನ ಅಂತೂ ಹಾಳ್ ಮಾಡ್ಯಾರ ಎಲ್ಲಾರು ಸೇರಿ, ನನ್ ಮಗಳ ಜೀವನಾನು ಹಾಳ್ ಮಾಡಕ್ ಓಡಾಡಕತ್ತಿದ್ರು. ಇನ್ನ ಅಂತನ್ ಜೊತೆ ಹೆಂಗ್ ಜೀವನ ಮಾಡ್ಬೇಕಾಗಿತ್ರಿ? ನಿಮ್ ಮನಿ ಹೆಣ್ಮಗಳ ಜೀವನ ಹಿಂಗಾಗಿದ್ರೆ ನೀವು ಸುಮ್ ಇರ್ತಿದ್ರೇನ್ರಿ ಗೌಡ್ರ?
ಸಾಕ್ವಾ, ಇನ್ ಮುಂದೆ ಮಾತಾಡಬೇಡ. ನನ್ನ ಮನ್ಯಾಗ ಏನಾರ ಇಂಥ ಘಟನೆ ನಡೆದಿದ್ರ ಈ ನನ್ನ ಮಕ್ಕಳನ್ನ ಕಡದ್ ಹೆಡಗಿ ತುಂಬಿಡ್ತಿದ್ನಿ. ಶೆಟ್ಟಿ, ಅಲ್ಲ, ಇವ್ರೇನು ಹೇಳ್ತೀನೋ ಕಾರ್ಬಾರ್ ಮಾಡ್ಯಾರ. ನಿನಗಾರ ಗೊತ್ತಾಗೋದಿಲ್ಲ ಹಿರಿಮನ್ಸಿಯಾಗಿ? ಅವ್ರು ಹಿಚಕ್ತಾರ ಅಂದ್ರ ನೀನು ಹಿಚ್ಕೊಂಡ್ ಕುಂದ್ರದನ್ನ ಅದನ್ನ ಗೊತ್ತಾಗತ್ತಿಲ್ಲ ನನ್ಗ.
ಹೋಲ್ ಬಿಡ್ರಿ ಸಾವ್ಕಾರ, ಈ ನನ್ನ ಮಕ್ಕಳ ಜೋಡಿ ಕೂಡಿ ನಾನು ಸಗಣಿ ತಿನ್ನೋ ಕೆಲಸನ ಮಾಡ್ಬಿಟ್ಟು ನೋಡ್ರಿ. ಅದ್ರಾಗ ನಂದು ತಪ್ಪಾಗೈತಿ ಯವ್ವ. ನಾನು ಇದಕ್ಕೆ ಒಂದಿಟ್ಟ ಕಾರಣ ಅದನವ ನಿನ್ನ ಬಾಳಕ್ ಹಿಂಗ ಆಗ್ಬೇಕಾರ. ಯವ್ವ, ನಾನು ನಿನಗೆ ದೊಡ್ಡವಾದ್ರೂ ಚಿಂತಿಲ್ವ, ಕೈ ಮುಗಿತೀನಿ, ನನ್ನನ್ನು ಕ್ಷಮಿಸ್ಬಿಡವ. ಈ ನನ್ನ ಮಕ್ಕಳ ಜೋಡಿ ಕೂಡಿ ನಾನು ಸಗಣಿ ತಿನ್ನೋ ಕೆಲಸ ಮಾಡ್ಬಿಟ್ಟು ನೋಡುವ. ಯವ್ವ, ಅದು ಇಡು ಸಲ ಏನಾಗೈತಿ ಹೋಗೈತಿ, ಹೋಲ್ ಬಿಡುವ. ಇನ್ ಮ್ಯಾಲ ನೀನು ನನ್ನ ಮಗಳಿದ್ದಂಗವ ಏನವ, ನಾನು ಕ್ಷಮಿಸು. ಇನ್ನು ನೀನು ಆಗು ಹೋಗೋಳನ್ನ ಎಲ್ಲ ನಾನು ನೋಡ್ಕೋತೀನಿ, ಆತಿಲ್ವಾ? ಯಾಕೆ ಚಿಂತೆ ಮಾಡ್ತಿ ತಂಗಿ?
ಇನ್ನೇನ್ ನೋಡ್ಕೋತೀರಿ ಶೆಟ್ರ? ಹೆಣ್ಣಿ ಬೇಕಾಗಿದ್ದ ಯಪ್ಪ ಮುತ್ತೈತನನ್ನ ಅದ ಹೋಗೈತಿ. ಇನ್ ನೀವೇನ್ ನೋಡ್ಕೋತೀರಿ, ಇವ್ರೇನ್ ನೋಡ್ಕೋತಾರ್ರಿ? ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ನಿರಿ ಇವ್ರಿಗೆ, ನನ್ ಗಂಡ ಕುಡಿಸ್ಬೇಡ್ರು ಯಪ್ಪ, ನಿಮ್ ಕಾಲ್ ಬೀಳ್ತೀನಿ ಅಂದೆ. ಹೊಡದ್ಯಾ ಬಡದ್ಯಾ ಎಲ್ಲಾ ನನಗ್ ಏನ್ ಶಕ್ತಿ ಐತಿ ಎಲ್ಲಾನು ಮಾಡಿದೆ. ಆದ್ರ ಕಡೆಗೆ ನನ್ ಮುತ್ತೈತನನ್ನ ಕಳ್ದಿಟ್ರಿ ಅಪ್ಪ ಇವ್ರೆಲ್ಲಾರು ಸೇರಿ ಕಳ್ದಿಟ್ರು. ಯಾವ ಹೆಣ್ಣು ಗಂಡನಿಂದ ಏನೂ ಬಯಸಲ್ಲಪ್ಪ, ಗಂಡ ಚಂದ ಇದ್ರ ಸಾಕಂತ. ಆದ್ರ ಮಕ್ಕಳಿಗಾರ ಏನ್ರ ಮಾಡ್ಬೇಕಲ್ರಿಪ್ಪ ತಂದಿ. ಕುಡುದು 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 ಮಕ್ಕಳು ದಾರಿ ನಿಂದ್ರಿಸಿದ, ನಮ್ನೂ ದಾರಿ ನಿಂದ್ರಿಸಿದ.
ಇನ್ ಯಾ ಹೆಣ್ಣು ಕುಡುಕ ಗಂಡನ ಮದ್ವಿ ಆಗ್ಬಾರ್ದು ಅನ್ನಂಗ ಆಯ್ತ್ರಿಪ್ಪ ಜೀವನ. ನಾ ಅದ ಹೇಳ್ತೀನ್ರಿ, ಯಾರು ಕುಡಿಬ್ಯಾಡ್ರಿ, ಕುಡುದು ಹೆಂಡ್ರ ಮಕ್ಕಳನ್ನ ಬೀದಿ ತರಬ್ಯಾಡ್ರಿ ಅಪ್ಪ, ಯಾರು ತರಬ್ಯಾಡ್ರಿ.
ನೋಡುವ ತಂಗಿ, ಈಗ ಏನೋ ನನ್ಗೆ ಗೊತ್ತಿಲ್ಲದ ನಡೆದದ್ದು ನಡೆದು ಹೋತು. ಯವ್ವ ಬ್ಯಾಡ, ಇನ್ ಮ್ಯಾಗಿಂದ ಅಳಾಕ್ ಹೋಗ್ಬ್ಯಾಡ್ ನೀ. ಇನ್ ಮ್ಯಾಗಿಂದ ನೀ ನನಗ ಮಗಳಿದ್ದಂಗ, ನಿಂದೆಲ್ಲಾ ಜವಾಬ್ದಾರಿ ನಾ ಹೊತ್ಕೋತೀನಿ. ಮಗಳನ್ನ ದೊಡ್ಡ ಸಾಲಿಗೆ ಹಚ್ತೀನಿ, ನಿನ್ನ ಹೆಸರ್ಲೆ ಒಂದ್ 2 ಎಕರೆ ಹೊಲ ಹಚ್ಚಿ ಬಿಡ್ತೀನಿ ಬೇ. ನೀ ಕಮ್ಮಗ ಆಳ್ ಹಚ್ಕೊಂಡ್ ದುಡ್ಕೋತ ಹೋಗ್ಬಿಡ. ಯಾಕೆ ಚಿಂತೆ ಮಾಡ್ತಿ ಬೇ ನೀ? ಚಿಂತೆ ಮಾಡಕ್ ಹೋಗ್ಬೇಡ. ಶಟ್ರ, ಈ ಹೆಣ್ಣಿನ ಕಣ್ಣೀರ ನಮ್ಮ ಊರಿಗೆ ಶಾಪ ಆಗಬಾರ್ದು. ಈ ಒಂದ್ ಹೆಣ್ಣಿನ ಕಣ್ಣೀರ ನೋಡೇ ನನಗ್ ಕಳ್ಳು ತುರ್ಕಂತೆ. ಇನ್ನು ನಮ್ಮ ಊರಾಗ ಎಷ್ಟ್ ಮಂದಿ ಹೆಣ್ಮಕ್ಳು ಕಣ್ಣೀರ್ ಹಾಕ್ತಿರ್ಬೇಕು ವಿಚಾರ ಮಾಡ್ರಿ. ಯಾವ ನನ್ನ ಮಕ್ಕಳು ಕುಡಿಬಾರ್ದು, ಯಾವ ನನ್ನ ಮಕ್ಕಳು ಕುಡಿಬಾರ್ದು, ಯಾವ ನನ್ನ ಮಕ್ಕಳು ಕುಡಿಬಾರ್ದು. ಶಟ್ರ, ಇನ್ನು ಮುಂದೆ ನಮ್ಮ ಊರಾಗ ಒಂದು ಬಾರ್ ಇರಬಾರ್ದು, ಯಾರು ಕುಡಿಬಾರ್ದು. ಶಟ್ರ, ಇಷ್ಟ ದಿವಸ ಈ ಮಂಗ್ಯಾನ ಮಕ್ಳು ಏನ್ ಮಾಡ್ಯಾರ ನನ್ಗೆ ಗೊತ್ತಿಲ್ಲ. ಇನ್ನು ಮ್ಯಾಗಿಂದ ಇವ್ರು ನನ್ನ ಹೊಲದಾಗ ದುಡಿಬೇಕು, ನಾ ಹೇಳಿದಂಗ ಕೇಳ್ಬೇಕ. ಇನ್ನು ಮ್ಯಾಲೆ ಇವ್ರಿಗೆ ಏನೋ ಬೇಕಾದ್ರೂ ನನ್ನ ಕೇಳ್ಬೇಕ. ಇಷ್ಟು ದಿವಸ ನೀವು ಇವ್ರಿಗೆ ಎದಕ್ ಸಹಾಯ ಮಾಡ್ರಿ ನನಗ್ ಗೊತ್ತಿಲ್ಲ. ಬಾಳ ಮಾಡಿ ನಿಮ್ ಹುಳುಕ್ ಅವ್ರಿಗೆ ಸಿಕ್ಕಿರ್ಬೇಕ, ಅದಕ್ಕ ನೀವು ಅವ್ರಿಗೆ ಸಹಾಯ ಮಾಡಿರ್ಬೇಕ. ಇನ್ನು ಮೇಲೆ ನಮ್ಮ ಊರಾಗ ಹಿಂಗ ಯಾವ ನಡೆಯಂಗಿಲ್ಲ. ಇನ್ನು ಮೇಲೆ ನಮ್ಮ ಗ್ರಾಮ ಆದರ್ಶ ಗ್ರಾಮ ಆಗ್ಬೇಕ, ಯಾರು ಕುಡುಕ್ರು ಇರಬಾರ್ದ. ಈ ನನ್ನ ಮಕ್ಳು ಕಲ್ತಿಲ್ಲಲ್ಲ, ಇನ್ನು ಮೇಲೆ ರಾತ್ರಿ ಸಾಲಿಗೆ ಏನೇನು ವ್ಯವಸ್ಥೆ ಬೇಕಲ್ಲ ನಾ ಗೌರ್ಮೆಂಟ್ ಕೇಳಿ ಮಾಡಿಸ್ತೀನಿ. ಯವ್ವ, ಈಗ ನಿನ್ಗ ಸಂತೋಷ ಆತ? ಏ ಮಕ್ಕಳ, ಕುಡಿದ್ಕಿಂತ ಮುಂಚೆ ವಿಚಾರ ಮಾಡ್ರಿ. ತಾಯಿ ತಂದಿ ಹೆಂಡ್ರು ಮಕ್ಕಳು ಇರ್ತಾರ, ಸ್ವಲ್ಪ ಕುಡಿ ಮುಂದ ಅವ್ರ ಕಡೆ ಹೊಳ್ಳಿ ನೋಡಿ ವಿಚಾರ ಮಾಡ್ರಿ. ನೀವೇನೋ ಕುಡಿದು ಸತ್ತು ಹೋಕ್ಕಿರಿ, ಅವ್ರನ್ನ ಜೀವಂತ ಕೊಲ್ತಿರಲ್ಲಿ. ಅವ್ರ ಪರಿಸ್ಥಿತಿ ಹೆಂಗಾಕತ್ತ ಅನ್ನೋದು ಸ್ವಲ್ಪ ವಿಚಾರ ಮಾಡ್ರಿ. ನೋಡಪ್ಪ, ನಾ ಅಂತೂ ಇದ್ದದ್ದೆಲ್ಲ ಹೇಳಿನಿ. ಇನ್ ಮೇಲೆ ನೀವು ಕುಡ್ದಾರ ಕುಡ್ರಿ, ಬಿಟ್ಟಾರ ಬಿಡ್ರಿ. ನಿಮ್ಗೆ ನಾ ಹೇಳಕ್ ಯಾರ, ಸುಮ್ಮ ಏನೋ ನನ್ನ ಮಾತು ಕೇಳ್ತಾರಂತ ಹೇಳಿನಿ. ಇನ್ ಮೇಲೆ ನಿಮ್ಮ ಇಷ್ಟ. ಯಾವ ತಂಗಿ, ನಡಿವ ನಮ್ಮ ಮನೆಗೆ ಹೋಗುಣ ಬಾರವ್ವ.
ಇಷ್ಟೆಲ್ಲ ನಮ್ಗೆ ಹೇಳಿದ್ರ ಅವರು.
ಕಾಲ್ ಮರ್ಲಿ ಬಡಿ ನಮ್ಮ ನಿನ್ನ.
ಹೌದು.
ಬಹಳ ಪಾಪ ಮಾಡಿದವ್ರ ನಾವು.
ಹೌದಪ್ಪ, ಗೊತ್ತಿಲ್ಲ ಹಂಗೆ ಭಾಳ ಪಾಪ ಮಾಡ್ಬಿಟ್ಟಿ ನಾವು.
ಹೌದ್ ಮತ್ತ.
ನಿಷೇಧಾಗ ಮನುಷ್ಯ ಏನ್ ಮಾಡ್ತಾನೆ ಗುರ್ತಾಗಿಲ್ಲ ನೋಡು. ಮತ್ತೊಬ್ರು ಯಾರ ತಿಳಿಸಿ ಹೇಳಿದಾಗ ಗೊತ್ತಾಕತ್ತ ಅದು. ಅದಕ್ಕೆ ಪಾಪ ಭಾಳ ಮಾಡಿ ಈ ಸಲ. ದೋಸ್ತ, ನಾ ಬಿಡುದಿಲ್ಲ, ನಾಳೆ ಹೋಗಿ ತಲೆ ಬೋಳ್ಸ್ಕೊಂಡ್ ಬಂದ್ಬಿಡ್ತೀನಿ.
ಎಲ್ಲಿದಾವ ಕೂದ್ಲ?
ತಲೆ ಮೇಲೆ ಇಲ್ಲ.
ಏ.
ಇದ್ದದ್ದು ನಾಲ್ಕು ಕೂದ್ಲಾಕ ಬರೀ ಕಿತ್ಕೊಂಡ್ರ ಆಗಿ ಹೊಕ್ಕಾವ.
ಹೌದಲ್ಲ, ಮರ್ತಾ ಬಿಟ್ಟಿದ್ದೆ. ಬಾ ಬರ್ರಿ ಹೋಗ್ಬರ್ರಿ, ಗೌಡ್ರ ಮನೆಗೆ ಹೋಗಿ ಊಟ ಮಾಡಿ ಕೆಲ್ಸಕ್ಕೆ ಹತ್ತು ನಾವು.
ಹತ್ತು ಹತ್ತು ನಡಿ.
ಈ ನಶೆಯಿಂದ ಮುಕ್ತಿ ಆಗ್ಬಿಡೋಣ ದೋಸ್ತ.
ಏಳು ಅಲ್ಲಿ ದೋಸ್ತ, ಹೆಂಗ್ ಕಂಡ್ರಿ ಶೆಟ್ರನ್ನ?
ನನ್ನ ತಲಿನ ಹಂಗೈತು ಎಣ್ಣ ಅದ. ಅಲ್ಲಿ ಅಣ್ಣ, ಅಣ್ಣ, ಅಲ್ಲಿ ನೋಡ, ಅಲ್ಲಿ ಓಡಿ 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 ಹೊಂಟ್ಲ, ಓಡಿ ಹೊಂಟ್ಲ, ಓಡಿ ಹೊಂಟ್ಲ.
ನಮಸ್ಕಾರ, ಬರ್ರಿ.
ತಡೀಪ ತಂದೆ, ಬಾಯ್ಲಿ. ಓಯ್ ದೋಸ್ತ.
ಎಲ್ಲ ಬರೋಬ್ಬರಿ ಮಾಲ್ ಬಂದತ್ತೆ?
ಬಂದತ್ರಿ ಗೌಡ್ರ. ಒಂದ್ 200 ಚೀಲ ಯೂರಿಯಾ ಬಂದತ್ರಿ.
ಹಾ.
ಪೊಟ್ಯಾಶ್ ಒಂದ್ 120 ಬಂದ್ರಿ.
ಹಾ.
ಮತ್ತ್ ಇವು ಇವೊಂದು ಒಂದು 60-70 ಬಂದವ್ರಿ.
ಹಾ.
70 ಅದಾವ್ರಿ. ಎಲ್ಲ ಎಲ್ಲ ಮಾಲ್ ಬಂದ್, ನೀವು ಹೇಳಿದಿರ್ತಿ ಎಲ್ಲ ಮಾಲ್ ಬಂದತ್ರಿ.
ಸರ, 120 ಆ ಗಡ್ಯಾಗ ರೀ. ಅವು ಒಟ್ಟು 180 ಅವನ್ನ ಹಾಕಿವ್ರಿ. ಮತ್ತು ಆಮೇಲೆ ಇವು ಎಲ್ಲ ಅದಾವ್ರಲ್ಲ, ಅವು ಎಲ್ಲ ನಾಲ್ಕು ಟ್ಯಾಕ್ಟ್ರ್ ಬೇರೆ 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 ಹಾಕಿ ಕಳಿಸ್ಬಿಟ್ರಿ.
ಕರೆಕ್ಟ್ ಹೇಳಿರಲ್ಲ?
ಏ, ಕರೆಕ್ಟ್ ಐತ್ರಿ.
ಎಲ್ಲ ಕುಲ್ಲಾನ ಮಾಡಿಬಿಟ್ಟಿವಿ ನಾವು.
ಮತ್ತ ಸಣ್ಣ ಗಾಡ್ಯಾಗ ಹೇರ್ತಿ ಐತ್ಲೆ.
ಹ್ಞೂ.
ಅವನು ಹೇಳಿದ್ರಿ.
ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa YouTube channel ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತೀರಾ ತಾನೇ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.